ಮೇಡಮ್.
ಧನ್ಯವಾದಗಳು ಪ್ರಮೋದ್ ಸರ್. ಚಾಟ್ ಬಾಕ್ಸ್ ನ ಓಪನ್ ಮಾಡಲಾಗಿದೆ, ದಯವಿಟ್ಟು ತಮ್ಮ ಪ್ರಶ್ನೆಗಳನ್ನ ಚಾಟ್ ಬಾಕ್ಸ್ ಅಲ್ಲಿ ಹಾಕಿ. ಹಾಗೆ ಹ್ಯಾಂಡ್ ರೈಸ್ ಸಂತೋಷ್ ಚಂದರ್ ಅವ್ರು ಹ್ಯಾಂಡ್ ರೈಸ್ ಮಾಡಿದ್ದಾರೆ, ಅವರನ್ನ ಅನ್ಮ್ಯೂಟ್ ಮಾಡ್ತಾ ಇದ್ದೇನೆ.
ನಮಸ್ತೆ ಪ್ರಮೋದ್ ಜಿ, ನಮಸ್ತೆ ಸ್ನೇಹ ಮ್ಯಾಮ್. ಕೇಳಿಸ್ತಿದೆಯಾ ನಾನು ಮಾತಾಡ್ತಿರೋದು?
ನಮಸ್ಕಾರ ಸರ್, ಹೇಳಿ ಸರ್.
ಫಸ್ಟ್ಲಿ ತುಂಬಾ thanks sir, very nice session. So ನನ್ನ ಕ್ವೆಶ್ಚನ್ ಏನಂದ್ರೆ, ಪ್ರತಿಯೊಂದು ಎಫರ್ಟ್ಗೂ ಅಥವಾ ಪ್ರತಿಯೊಂದು ಪಾತ್ಗೂ there will be something like a prerequisite. Sorry, ನಾನು ಇಂಗ್ಲೀಷಲ್ಲಿ ಸ್ವಲ್ಪ ಕೇಳ್ತೀನಿ.
Definitely, definitely, please go ahead.
ಈ ಅಧಿಕಾರಿ ಲಕ್ಷಣ ಅಂತ ಹೇಳ್ತಾರೆ, ಯಾವುದೇ ಒಂದು ತಗೊಂಡ್ರು am I eligible to get started with this ಅನ್ನೋ ರೀತಿ. ಸೊ ಈ ಅಧ್ಯಯನಕ್ಕೆ ನೀವು ಮಾಡ್ತಿರೋ ಈ ಕೋರ್ಸ್ಗೆ is there some kind of a preparatory activity or what is that we need to enable or equip ourselves with before we get started on this?
Very good question, very good question Santosh. ಬೇರೆಯವ್ರಿಗೆ ಅರ್ಥ ಆಗ್ಲಿಕ್ಕೋಸ್ಕರ ಕನ್ನಡದಲ್ಲಿ ಪ್ರಶ್ನೆಯನ್ನ ಕೇಳೋದಾದ್ರೆ, ಯಾವುದೇ ಒಂದು ವಿಷಯವನ್ನ ತಗೊಳ್ಲಿಕ್ಕಾದ್ರೆ ಅದರಲ್ಲಿ ಅಧಿಕಾರಿ ಅಥವಾ ಯೋಗ್ಯತೆ, ಇದನ್ನ ನಾನು ಪಡೀಲಿಕ್ಕೆ, ಇದನ್ನ ನಾನು ಗಳಿಸ್ಲಿಕ್ಕೆ ನನಗೆ ಒಂದು ಯೋಗ್ಯತೆ ಇದೆಯಾ ಅಂತ. ಯೋಗ್ಯತೆ ಅಂದ್ರೆ ಕೆಟ್ಟ ಪದ ಅಲ್ಲ, ನನಗೆ ಅದಕ್ಕೆ ಎಲಿಜಿಬಿಲಿಟಿ ಇದೆಯಾ, ಅರ್ಹತೆ ಇದೆಯಾ ಅಂತ. ಉದಾಹರಣೆಗೆ PhD ಮಾಡಬೇಕು. PhD ಮಾಡಬೇಕು ಅಂದ್ರೆ ಅರ್ಹತೆ ಏನಿರಬೇಕು? ಮಾಸ್ಟರ್ಸ್ ಇರಬೇಕು. ಮಾಸ್ಟರ್ಸ್ ಮಾಡ್ಬೇಕು ಅಂದ್ರೆ ಬ್ಯಾಚುಲರ್ಸ್ ಇರಬೇಕು. ಬ್ಯಾಚುಲರ್ಸ್ ಮಾಡ್ಬೇಕು ಅಂದ್ರೆ +2 ಆಗಿರ್ಬೇಕು. +2 ಆಗ್ಬೇಕು ಅಂದ್ರೆ 10th ಆಗ್ಬೇಕು. ಅಂದ್ರೆ ಪ್ರತಿಯೊಂದಕ್ಕೂ ಕೂಡ ಒಂದು ಎಲಿಜಿಬಿಲಿಟಿ ಕ್ರೈಟೀರಿಯಾ ಅಂತ ಇರುತ್ತೆ ಯಾವುದೇ ಒಂದು ಕ್ಷೇತ್ರದಲ್ಲಿ. ಹಾಗಾದ್ರೆ ಈ ಒಂದು ವಿಚಾರಕ್ಕೆ ಪ್ರೀರಿಕ್ವಸೈಟ್, ಎಲಿಜಿಬಿಲಿಟಿ, ಅರ್ಹತೆಗೆ ಏನಾದ್ರು ಇದೆಯಾ ಅಂತ ಅಂದಾಗ Vedanta ದ ಅತ್ಯಂತ ಶ್ರೇಷ್ಠ ವಿಚಾರಗಳಿಗೆ ಖಂಡಿತ ಇದೆ. ಅದಕ್ಕೆ ನಾವ್ ಏನಂತ ಕರಿತೀವಿ ಅಂದ್ರೆ ಸಾಧನ ಚತುಷ್ಟಯ ಅಂತ ಕರಿತೀವಿ. ಸಾಧನ ಚತುಷ್ಟಯ ಅಂತ. ಸಾಧನ ಅಂದ್ರೆ ನಾನು ಯಾವ್ಯಾವ್ದು ಸಾಧನೆಗಳನ್ನ ಮನಸ್ಸಿನಲ್ಲಿ ಇಟ್ಕೋಬೇಕು, ಚತುಷ್ಟಯ ಅಂದ್ರೆ 4 ಅಂತ. ಯಾವುದು ಅಂದ್ರೆ ಎಲ್ಲವನ್ನ ಎಕ್ಸ್ಪ್ಲೇನ್ ಮಾಡಲ್ಲ, ಯಾಕಂದ್ರೆ ಪ್ರತಿದಿನ ಒಂದೊಂದು ಬರ್ತಾ ಹೋಗುತ್ತೆ. ಮೊದಲನೇದು ವಿವೇಕ, ಡಿಸ್ಕ್ರಿಮಿನೇಷನ್. ಡಿಸ್ಕ್ರಿಮಿನೇಷನ್ ಅಂದ್ರೆ ಕೆಟ್ಟ ಪದ ಅಲ್ಲ ಇಲ್ಲಿ. ಡಿಸ್ಕ್ರಿಮಿನೇಷನ್ ಅಂದ್ರೆ ಯಾವುದು ಸರಿ ಯಾವುದು ತಪ್ಪು ಅನ್ನೋದು ಧರ್ಮದ ಬಗ್ಗೆ. ಆದ್ರೆ ಇಲ್ಲಿ ವಿವೇಕ ಹೇಳ್ತಾ ಇರೋದು ನಾವ್ ಇವತ್ತು ನೋಡಿದ್ವಲ್ಲ ಇದೇ ವಿವೇಕ, ಶ್ರೇಯಸ್ಸು ಮತ್ತು ಪ್ರೇಯಸ್ಸು. ನನಗೆ ಪ್ರೇಯಸ್ಸು ಬೇಕಾ, ಶ್ರೇಯಸ್ ಬೇಕಾ? ನನಗೆ ಪ್ರೇಯಸ್ನಿಂದ ಫೈನೈಟ್ ಮಾತ್ರ ಸಿಗ್ತಾ ಇದೆ, ಶ್ರೇಯಸ್ಸನ್ನ ಹಿಡಿದ್ರೆ ಇನ್ಫೈನೈಟ್ ಸಿಗತ್ತೆ. ಇದು ನಿಮಗೆ ಫಿಕ್ಸ್ ಆದ್ರೆ ಒಂದು ಸಾಧನ ಚತುಷ್ಟಯದಲ್ಲಿ ಒಂದು ನಿಮಗ್ ಬಂತು, ಏನು? ವಿವೇಕ. ಈ ಎರಡಿದೆ ನನ್ನ ಕಣ್ಣ ಮುಂದೆ, ಶ್ರೇಯಸ್ ಅಂಡ್ ಪ್ರೇಯಸ್. ನಿಮ್ಗೆ ಶ್ರೇಯಸ್ಸನ್ನು ಗೊತ್ತಾಯ್ತು, ಪ್ರೇಯಸ್ಸು ಶ್ರೇಯಸ್ಸು ಅಂತ. ಶ್ರೇಯಸ್ ಭಗವಂತ, ಪ್ರೇಯಸ್ಸು ಜಗತ್ತು ಅಂತ. ಆಗ ಏನ್ ಮಾಡ್ತೀರಾ? ಭಗವಂತನ ಹೆಚ್ಚು ಹಿಡಿತೀರಾ, ಜಗತ್ತನ್ನ ಬಿಡ್ಬೇಕು ಅಂತಿಲ್ಲ, ಮನಸ್ಸು ರೋಲ್ ಕೊಡ್ತಾ ಹೋಗ್ತೀರಾ, ಅದು ಕಡಿಮೆ ಆಗ್ತಾ ಹೋಗುತ್ತೆ. ಏನಾಗತ್ತೆ ಅಂದಾಗ ವಿವೇಕದಿಂದ ವೈರಾಗ್ಯ ಬರುತ್ತೆ. ವೈರಾಗ್ಯ ಅಂದ್ರೆ ಕೆಟ್ಟ, ಇವತ್ತು ಹಲವಾರು ಜನರಿಗೆ ತಪ್ಪು ಕಲ್ಪನೆಗಳಿದೆ, ಅದೆಲ್ಲವನ್ನ ಬಿಡಿಸುತ್ತೆ. ಮೋಹ ಮುದುಗರವೇ ಎಲ್ಲವನ್ನ ಬಿಡಿಸುತ್ತೆ. ಇವತ್ತು ಡಿಫೈನ್ ಮಾಡ್ತಾ ಇದೆ ವೈರಾಗ್ಯ.
ಹಾಗೆ ಇದರ ಬಗ್ಗೆ ವೈರಾಗ್ಯ ಬಂದ್ರೆ ಯಾವುದ್ರ ಬಗ್ಗೆ ನಿಮ್ಗೆ ಪ್ರೀತಿ ಇಚ್ಛೆ ಹೆಚ್ಚಾಗತ್ತೆ? ಭಗವಂತನ ಬಗ್ಗೆ, ಆತ್ಮದ ಬಗ್ಗೆ, ಮೋಕ್ಷದ ಬಗ್ಗೆ. ಇವತ್ತೇ ನಾವು ನೋಡಿದ್ರು ಮುಮುಕ್ಷುತ್ವ ಅಂತ. ಸೊ ಆ ಮುಮುಕ್ಷುತ್ವ ಅನ್ನೋದು ಮೂರನೇದು. ಈ ಮೂರಿದ್ಬಿಟ್ರೆ ಆಲ್ಮೋಸ್ಟ್ ಆದ ಹಾಗೆ. ಆದ್ರೆ ನಮ್ಮ ಮನಸ್ಸು ಕಲ್ಟಿವೇಟ್ ಆಗ್ಬೇಕಲ್ಲ, ಮನಸ್ಸು ಅದಕ್ಕೆ ಪ್ರಿಪೇರ್ ಆಗ್ಬೇಕಲ್ಲ, ರಿಫೈನ್ ಆಗ್ಬೇಕಲ್ಲ, ಅದಕ್ಕೆ ನಾಲ್ಕನೇ ದಿನ ಶಮಾದಿ ಷಟ್ಕ ಸಂಪತ್ತಿ ಅಂತ. ಅಂದ್ರೆ ಡಿಸಿಪ್ಲಿನ್ ಆಫ್ ಮೈಂಡ್. ಅದ್ರಲ್ಲಿ ಆರ್ ಬರುತ್ತೆ: ಶಮ, ದಮ, ಉಪರಮ, ತಿತಿಕ್ಷ, ಶ್ರದ್ಧಾ, ಸಮಾಧಾನ. ಎಕ್ಸ್ಪ್ಲೈನ್ ಮಾಡಲ್ಲ, ಬರ್ತಾ ಹೋಗುತ್ತೆ. ಏನು ವಿಚಾರ ಅಂತಂದ್ರೆ ಡಿಸಿಪ್ಲಿನ್ ಆಫ್ ಮೈಂಡ್, ವಿವೇಕ, ವೈರಾಗ್ಯ, ಮುಮುಕ್ಷುತ್ವ, ಈ ನಾಲ್ಕನ್ನ ಎಲ್ಲ Vedanta ದ ಒಬ್ಬ ಸೀಕರ್ಗೆ, ಸ್ಪಿರಿಚುಯಾಲಿಟಿ ಸೀಕರ್ಗೆ ಇರ್ಬೇಕಾಗಿರುವಂತಹ ಅರ್ಹತೆ ಅಂತ. ಹಾಗಾದ್ರೆ ಅಯ್ಯೋ ಇಷ್ಟೆಲ್ಲ ನನಗೆ ಇಲ್ಲ ಅಂತ ಅಂದ್ಕೊಳ್ಬೇಕಿಲ್ಲ. ಇದೆಲ್ಲವನ್ನ 100ಕ್ಕೆ 100 ಸಂಪಾದನೆ ಮಾಡಿ ಬರಬೇಕಾಗಿಲ್ಲ. ಈ ಪ್ರಾಸೆಸ್ ನಲ್ಲೇ ಸಂಪಾದನೆಯು ಕೂಡ ಆಗತ್ತೆ. ಇವತ್ತಿವಾಗ ನೀವು ತಿಳ್ಕೊಂಡಾಗ ಹೌದಲ್ವಾ, ಇದು ನಿಜ ಅಲ್ವಾ, ಇದು ಸತ್ಯ, ಇದು ಮಿಥ್ಯ ಅಲ್ವಾ, ಇದು ನಿತ್ಯ ಅನಿತ್ಯ ಅಂತ ಗೊತ್ತಾಗತ್ತೆ. ಇಲ್ಲೇ ವಿವೇಕ ಬರುತ್ತೆ. ಈ ವಿವೇಕದಿಂದ ಇಲ್ಲೇ ಕ್ಲಾಸ್ನಲ್ಲಿ ನೋಡ್ತಾ ರಿಯಲೈಸೇಷನ್ ಆಗ್ತಾ ವೈರಾಗ್ಯದ ಅರ್ಥ ನಿಮಗೆ ಸರಿಯಾಗಿ ಅರ್ಥೈಸ್ಕೊಂಡು ನಿಜವಾದ ವೈರಾಗ್ಯವನ್ನ, dispassion is different from going out, ಅದನ್ನ ತಿಳ್ಕೊತೀರಾ. ನಾವ್ ಇವತ್ತೇ ನೋಡಿದ್ವಿ, escapism is not dispassion, escapism is not the way, ಏನು ಅನ್ನೋದನ್ನ ತಿಳ್ಕೊತೀವಿ. ಸೊ ಅದು ಬರುತ್ತೆ, ಮೋಕ್ಷದ ಬಗ್ಗೆ ಆಕಾಂಕ್ಷೆ ಬರುತ್ತೆ, ಹಾಗೂ cultivation of good values and ಇದಾಗತ್ತೆ. ಸೊ ಹಾಗಾಗಿ ಈ ನಾಲ್ಕಿದ್ರೆ ಕ್ಷಣದಲ್ಲಿ ಮೋಕ್ಷ, ಆ ಕ್ಷಣ ಮೋಕ್ಷ, ವಿವೇಕ, ವೈರಾಗ್ಯ, ಮುಮುಕ್ಷತ್ವ, ಶಮಾಧಿ ಷಟ್ಕ ಸಂಪತ್ತಿ. ಆದ್ರೆ ಈ ನಾಲ್ಕು ಇನ್ ಎಲ್ಲರಲ್ಲೂ ಇದ್ದೇ ಇರುತ್ತೆ, ಡಿಫ್ರೆಂಟ್ ಗ್ರೆಡೇಷನ್ ಇರುತ್ತೆ. ಅದನ್ನ ಬೆಳೆಸ್ಕೊಳ್ಳುವಂತಹದಕ್ಕೋಸ್ಕರ ಈ ಒಂದು ಕೋರ್ಸ್, ನಾವ್ ಈ ಕೋರ್ಸ್ Bhajagovindam ಎಂದಿವಿ, ಇದಕ್ಕೆ ಯಾವ ಪ್ರೀರಿಕ್ವಸೈಟು ಬೇಕಿಲ್ಲ. ಒಬ್ಬ ಫ್ರೆಶರ್ ಬಂದ್ರು ಕೂಡ, ಒಬ್ಬ ಮಹಾಪಂಡಿತ ಬಂದ್ರು ಕೂಡ ಎಲ್ಲರಿಗೂ ಆಗುವಂತಹ ರೀತಿಯಲ್ಲೇ ಇದನ್ನ ಡಿಸೈನ್ ಮಾಡಿರೋದ್ರಿಂದ ಎಲ್ಲರೂ ಬರಬಹುದು. ಎಲ್ಲರೂ ಸದ್ಬಳಕೆಯನ್ನ ಪಡೆದು ಸದುಪಯೋಗವನ್ನ ಪಡೆದು ಅದರಿಂದ ಜೀವನವನ್ನ ಮಾರ್ಪಾಟ್ ಮಾಡಿ ಮೋಕ್ಷದ ಕಡೆಗೆ Vedanta ದ ಒಂದು ಉನ್ನತ ಶಿಖರಕ್ಕೆ ಹೋಗುವಂತಹ ಪ್ರಯತ್ನ ಮಾಡಬೇಕು ಅನ್ನೋದು ಮುಖ್ಯ. Thank you Santosh for the very good question.
ಹಾ Pramod sir, YouTube ಅಲ್ಲಿ ಎರಡು ಪ್ರಶ್ನೆಗಳು, ಒಂದಕ್ಕೆ ಸಂಬಂಧಪಟ್ಟಿದ ಎರಡು ಪ್ರಶ್ನೆಗಳಿದೆ.
ಹೇಳಿ.
ಸೂರಜ್ ಸ್ಕಂದ ಅಂತ ಅವ್ರು ಕೇಳ್ತಾ ಇದ್ದಾರೆ, ನನಗೆ Vision ಬಗ್ಗೆ ಇನ್ನೊಂದ್ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಅಂತ. ಹಾಗೆ ಕೇಶವರಾಜನ್ ಅವ್ರು ಕೇಳ್ತಾ ಇದ್ದಾರೆ, ಈ Vision ಅನ್ನೋದು ಜೀವನದ ಬೇರೆ ಬೇರೆ ಹಂತಗಳಲ್ಲಿ ಚೇಂಜ್ ಆಗ್ತಾ ಇರುತ್ತಲ್ವಾ ಅಂತ.
ಎರಡನೇ ಪ್ರಶ್ನೆ ತುಂಬಾ ಎಕ್ಸ್ಪ್ಲೇನ್ ಮಾಡಲ್ಲ, ಯಾಕಂದ್ರೆ ಇದರಲ್ಲೇ ಬರುತ್ತೆ ಭಜಗೋವಿಂದಂನ ಮುಂದಿನ ಕ್ಲಾಸ್ ನಲ್ಲಿ. Vision ಬೇರೆ ಬೇರೆ ಆಗ್ತಾ ಇರುತ್ತೆ ಅನ್ನೋದು Vision ಅಂತ ಸಣ್ಣದಾಗಿ ಹೇಳ್ತೀನಿ. ಗೋಲ್ಸ್ ಬೇರೆ ಬೇರೆ ಆಗ್ತಾ ಇರುತ್ತೆ, Vision ಮಾತ್ರ ಯಾವಾಗ್ಲೂ ಒಂದೇ ಇರುತ್ತೆ.
ಇವತ್ತಿಗೆ ಇದಿಷ್ಟಲ್ಲಿ ಯಾಕೆ ಅನ್ನೋದನ್ನ ನೋಡಿ. ಇನ್ನು Vision ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ಬೇಕು ಅಂದಾಗ, ಯಾಕೆಂದ್ರೆ ಗೋಲ್ಸ್ ಖಂಡಿತ ನಮ್ಮ ಸ್ನೇಹಿತರು ಕೇಳಿದ ಹಾಗೇನೆ ಚಿಕ್ಕ ವಯಸ್ಸಿನಲ್ಲಿ ನಾನು ಚೆನ್ನಾಗಿ ಓದಬೇಕು ಅನ್ನೋ ಗೋಲ್ ಇರಬಹುದು, ಆಮೇಲೆ ಕೆಲಸ ಸಿಕ್ಬೇಕು ಅನ್ನೋ ಗೋಲ್ ಇರಬಹುದು, ಆಮೇಲೆ ಮದುವೆ ಆಗ್ಬೇಕು ಅನ್ನೋ ಗೋಲ್ ಇರ್ಬಹುದು, ಆಮೇಲೆ ಮಕ್ಕಳಾಗ್ಬೇಕು ಅನ್ನೋದಿರ್ಬಹುದು, ಆಮೇಲೆ ಮಕ್ಕಳನ್ನ ಓದಿಸ್ಬೇಕು ಅನ್ನೋದಿರ್ಬೋದು, ಆಮೇಲೆ ಮಕ್ಕಳ ಮದುವೆ ಇರಬಹುದು. ಈ ರೀತಿ ಬೇರೆ ಬೇರೆ ಗೋಲ್ಸ್ ಇರುತ್ತೆ. ಇದೆಲ್ಲ ಚೇಂಜ್ ಆಗ್ತಾ ಇದೆ. ಇದೆಲ್ಲ ಯಾವುದೇ ರೀತಿಯ ನಾವಿಲ್ಲ ಅಂತ ಪ್ರತಿಯೊಬ್ಬರಿಗೂ ಬದಲಾವಣೆ ಆಗ್ತಾ ಇದೆ, ಪ್ರತಿಯೊಬ್ಬರಿಗೂ ಕೂಡ ಗೋಲ್ಸ್ ಬದಲಾಗ್ತಾ ಇದೆ. ಪ್ರತಿಯೊಬ್ಬರಲ್ಲಿಯೂ ಕೂಡ ಅಂದ್ರೆ ಇವತ್ತು ನನಗೆ ಒಂದಿದ್ದು ನಾಳೆ ಇನ್ನೊಂದಿರಬಹುದು, ಪ್ರತಿಯೊಬ್ಬರಲ್ಲೂ ಬೇರೆ ಬೇರೆ ಇರಬಹುದು. ಇದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ, ಖಂಡಿತ ಹೌದು. ಆದರೆ ನಾವಿವತ್ತು Vision ಅಂತ ನೋಡಿದಾಗ ನಾವು ಎರಡು Vision ಕೊಟ್ವಿ. Vision ಆಫ್ ಲೈಫ್ ಅಂತಂದಾಗ ಶಾಸ್ತ್ರಗಳ ಪ್ರಕಾರ ಅಂತ ಹೇಳಿ ಎರಡನ್ನ ಕೊಟ್ವಿ. ಏನು? ಆತ್ಯಂತಿಕ ದುಃಖ ನಿವೃತ್ತಿ, ಪರಮಾನಂದ ಪ್ರಾಪ್ತಿ. ಅಂದ್ರೆ freedom from sorrow, attainment of happiness. ಈ ಎರಡು ಚೇಂಜ್ ಆಗಿದೆಯಾ ಯೋಚನೆ ಮಾಡಿ. Vision ಬಗ್ಗೆ ಕೇಳಿದ್ರು ಕೂಡ ಇದೇ ಆನ್ಸರ್ ಆಗತ್ತೆ. ಫ್ರೀಡಮ್ ಫ್ರಮ್ ಸಾರೋ ಅಂದ್ರೆ ದುಃಖದಿಂದ ನಿವೃತ್ತಿ, ಅಟೈನ್ಮೆಂಟ್ ಆಫ್ ಹ್ಯಾಪಿನೆಸ್ ಸುಖ ಪ್ರಾಪ್ತಿ, ಆತ್ಯಂತಿಕ. ಇದು ಚೇಂಜ್ ಆಗಿದ್ಯಾ ಯೋಚನೆ ಮಾಡಿ. ನಾನು ಯಾಕೋ ನಾನು ಯಾವ್ದೋ ಒಂದು ಚೆನ್ನಾಗಿ ಓದ್ಬೇಕು, ಚೆನ್ನಾಗಿ ಓದಿದ್ ಯಾಕೆ? ಮಾರ್ಕ್ಸ್ ಬರಬೇಕು, ಮಾರ್ಕ್ಸ್ ಬರೋದು ಯಾಕೆ? ಮಾರ್ಕ್ಸ್ ಬರೋದ್ರಿಂದ ಖುಷಿ ಸಿಗತ್ತೆ. ನನಗೆ ಕೆಲಸ ಮಾಡ್ಬೇಕು, ಯಾಕೆ? ಕೆಲಸ ಸಿಗೋದ್ರಿಂದ ನಂಗೆ ಖುಷಿ ಸಿಗತ್ತೆ. ಮದುವೆ ಆಗ್ಬೇಕು, ಯಾಕೆ? ಖುಷಿ ಸಿಗತ್ತೆ. ಮಕ್ಕಳಾಗ್ಬೇಕು, ಯಾಕೆ? ಖುಷಿ ಸಿಗತ್ತೆ. ಮಕ್ಕಳಿಗೆ ಸೆಟ್ಲ್ ಆಗ್ಬೇಕು, ಯಾಕೆ? ಖುಷಿ ಸಿಗತ್ತೆ. ಈ ರೀತಿ ಇನ್ನೊಂದು, ನಾನು ಯಾಕೆ ಫಿಸಿಕಲ್ ಫಿಟ್ನೆಸ್? ನನಗೆ ರೋಗ ಬರಬಾರ್ದು, ದುಃಖ ನಿವೃತ್ತಿ ಆಗ್ಬೇಕು. ನನ್ನಲ್ಲಿ ಆಗ್ಲೇ ಒಂದಷ್ಟು ರೋಗ ಇದೆ, ಅದನ್ನ ಕಳ್ಕೋಬೇಕು, ಆದ್ರಿಂದ ನಾನು ಯೋಗ ಮಾಡ್ತಾ ಇದ್ದೀನಿ, ಒಂದಷ್ಟು ಟ್ಯಾಬ್ಲೆಟ್ಸ್ ತಗೊಳ್ಳಿ, ಯಾಕೆ? ದುಃಖ ನಿವೃತ್ತಿ ಆಗ್ಬೇಕು. ಸೊ ಇದು ಮಾತ್ರ ಯಾವಾಗ್ಲೂ ಚೇಂಜ್ ಆಗಿಲ್ಲ. Vision is always constant, knowingly or unknowingly. ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಮಗ್ ಯಾವಾಗ್ಲೂ ಹುಡುಕ್ತಾ ಇರೋದೇನಂದ್ರೆ ದುಃಖ ನಿವೃತ್ತಿ, ಆನಂದ ಪ್ರಾಪ್ತಿ. ಹಾಗಾಗಿ vision of life is always ದುಃಖ ನಿವೃತ್ತಿ, ಆನಂದ ಪ್ರಾಪ್ತಿ. ಆದ್ರೆ ಇದನ್ನ ಪಡೆಯೋದು ಯಾವ ರೀತಿ? ಫಸ್ಟ್ ಕ್ವಶನ್, Vision ಬಗ್ಗೆ ಅರ್ಥ ಆಗಿಲ್ಲ ಅಂತ ಎಲ್ಲರೂ ಮಾಡ್ತಾ ಇದೀವಲ್ಲ, ಹಾಗಿದ್ರೆ ಸರಿನೇನಾ ಅಂತಂದ್ರೆ ಎಲ್ಲರೂ ಮಾಡ್ತಾ ಇರೋದು ಸರಿ, ಆದ್ರೆ ಎಲ್ಲರೂ ಮಾಡ್ತಾ ಇರೋದ್ರಿಂದ ಪರಿಪೂರ್ಣತೆ ಇದೆಯಾ ಅದು ಕ್ವಶನ್. ಯಾಕಂದ್ರೆ ಪ್ರಾಣಿ ಪಕ್ಷಿಗಳಿಗೂ ಕೂಡ ಅವು ಆನಂದವನ್ನ ಅನುಭವಿಸುತ್ತೆ, ಖುಷಿ ಏನಾಗುತ್ತೆ, ಅದಕ್ಕೂ ಕಷ್ಟ ಬರುತ್ತೆ, ಅದಕ್ಕೂ ರೋಗ ಬರುತ್ತೆ, ಅದಕ್ಕೂ ದುಃಖ ಬರುತ್ತೆ, ಅದರಿಂದ ದುಃಖ ನಿವೃತ್ತಿಗೂ ಕಷ್ಟ ಪಡುತ್ತೆ, ಆನಂದ ಪ್ರಾಪ್ತಿಗೂ ಕಷ್ಟ ಪಡುತ್ತೆ. ಮನುಷ್ಯರು ಪಡ್ತಾ ಇದ್ದಾರೆ. ಆದ್ರೆ ನಮಗ್ ಬೇಕಾಗಿರೋದು ಆ ಹಿಂದೆ ಒಂದು ಪ್ರಿಫಿಕ್ಸ್ ಇತ್ತಲ್ಲ, ಆತ್ಯಂತಿಕ, ಅಂದ್ರೆ infinite happiness, eternal happiness, all pervading, all the time. ಈ ಒಂದು ಇದೆಯಲ್ಲ, ಈ Vision ಅನ್ನ ಇಟ್ಕೊಳ್ಳುವಂಥದ್ದು. This is human beings alone can do. ಆ ಹ್ಯೂಮನ್ ಬೀಯಿಂಗ್ಸ್ ಅಲ್ಲೂ ಕೂಡ ಒಂದು ಮಟ್ಟದ ಮೆಚುರಿಟಿ ಬಂದವ್ರು ಮಾತ್ರ ಇದಾಗಲ್ಲ. ಇಲ್ಲ ಮೆಚುರಿಟಿ ಇಲ್ಲ ಇದ್ರಲ್ಲೇ ಇನ್ನುವೇ ಜೀವನದಲ್ಲಿ ಹಲವಾರು ಸರಿ ವಧೆಗಳ ತಿಂತಾ ಇದ್ರು. Life will be always giving kicks to them, but still they don't understand.
ಆ ದೃಷ್ಟಿಯಿಂದ ಇದನ್ನ ತಿಳ್ಕೊಂಡು ಯಾರು ಬರ್ತಾರೋ, ಆ Vision ಅಂತ ಅಂದಾಗ ಪರಮಾನಂದ ಪ್ರಾಪ್ತಿ ದುಃಖ ನಿವೃತ್ತಿಯ ಜೊತೆಗೆ ಆತ್ಯಂತಿಕತೆ ಅಂತ ಇಟ್ಕೊಂಡಾಗ ಆ ಆತ್ಯಂತಿಕತೆ ಸಿಕ್ಕೋದು ಯಾವ್ದ್ರಿಂದ ಅಂದಾಗ ಒಂದೇ ಒಂದರಿಂದ, ಅದು Moksha ಅಂತ ಹೆಸರು. ಏನು Moksha ಇದೆಲ್ಲವನ್ನ ಎಕ್ಸ್ಪ್ಲೇನ್ ಮಾಡಾಗುತ್ತೆ. ಮುಕ್ತಿ, Moksha ಇದೆಲ್ಲ you will get to know complete details. So ಹಾಗಾಗಿ ಇದು. ಇನ್ನು Vision ಬಗ್ಗೆ ಇನ್ನೊಂದು ಕ್ಲಾರಿಟಿ ಬೇಕು ಅಂದಾಗ, Vision ಅಂತ ಅಂದಾಗ ನನ್ನ ಜೀವನ ಯಾವ್ದು? ಫಾರ್ ಎಕ್ಸಾಂಪಲ್ ನನಗೆ ರಿಚೆಸ್ಟ್, ನಾನೊಂದು ಎಕ್ಸಾಂಪಲ್ ತಗೊಂಡಿದ್ದೆ ಹೇಳಿದೆ, ನಾನು ರಿಚೆಸ್ಟ್ ಪರ್ಸನ್ ಆಗಬೇಕು ಅನ್ನೋ ನನ್ನ ಜೀವನದ ಒಂದು Vision. ಸರಿನಾ? ಡೆಫಿನೆಟ್ಲಿ ಸರಿ, ಆದ್ರೆ ಪರಿಪೂರ್ಣ ಅಲ್ಲ. ಯಾಕೆ? Richest person is what I accumulate, but what I have ಬಗ್ಗೆ ಯೋಚನೆ ಮಾಡ್ತಿಲ್ಲ, what I am ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. I am only thinking about the external achievements, but inner growth, inner self ಅದ್ರ ಬಗ್ಗೆ ಯೋಚನೆ ಮಾಡ್ತಿಲ್ಲ. ಆದ್ರೆ Vision ಅನ್ನ ನಾನು ಬರೀ ಅಷ್ಟೇ ಅಷ್ಟು ಇಟ್ಕೊಂಡ್ರೆ ರಿಚೆಸ್ಟ್ ಮ್ಯಾನ್ ಅಂತ ನನ್ನ ವ್ಯಾಲ್ಯೂ ಏನಾಗಿರುತ್ತೆ? ಎಲ್ಲಿ ನೋಡಿದ್ರು ಕೂಡ ನಾನು ಪ್ರೈಸ್ ಟ್ಯಾಗ್ ನ ನೋಡ್ತೀನಿ. My value is not the value, it is only the price. I just give you an example. ಇದು ಏನು ಅಂತಂದ್ರೆ water bottle. What is the value of this ಅಂತ ಕೇಳಿ, ಅವ್ರು ಹೇಳ್ತಾರೆ 25 ರುಪೀಸ್ ಅಂತ. ಟಪ್ಪರ್ ವೇರ್ ಬಾಟಲ್ 400-500 ರೂಪಾಯಿ ಇರ್ಬೋದು, ಅದಿರ್ಲಿ, ಆಯ್ತು 500 ರೂಪಾಯಿ ಅಂತ ಅನ್ಕೊಳ್ಳೋಣ. 500 ರೂಪಾಯಿ ಅವ್ರು ಕೇಳಿದ್ರೆ value for them, because their philosophy or vision is money, richest man. ಆದ್ರಿಂದ ಏನಾಗುತ್ತೆ, ಇದನ್ನ ನೋಡಿದ ತಕ್ಷಣ how much it is ಅಂತ ಅಂದಾಗ ಫಸ್ಟ್ ಬರೋದೇ ವ್ಯಾಲ್ಯೂ ಅಂತ ಬಂದಾಗ ಪ್ರೈಸ್ ಬರುತ್ತೆ. ಅದಾದ ತಕ್ಷಣ ಅವರ ಡಿಸೈರ್ಸ್ ಗಳು ಕೂಡ ಎಲ್ಲವೂ ಕೂಡ ನಾನು ಎಷ್ಟನ್ನ ಸೇವ್ ಮಾಡಬಹುದು, ಎಷ್ಟನ್ನ ಗಳಿಸಬಹುದು, ಎಷ್ಟನ್ನ ಯಾವ್ಯಾವ ರೀತಿ ಪಡಿಬಹುದು, ಈ ತರದೇ ಆಗತ್ತೆ ಡಿಸೈರ್ಸ್. ಯೋಚನೆಗಳು ಕೂಡ ಅದೇ ದಿಕ್ಕಿನಲ್ಲಿರುತ್ತೆ, ಮಾತುಗಳು ಕೂಡ ಅವರು ಸಂಘ ಮಾಡುವಂಥದ್ದು, ಅವ್ರು ಮಾತಾಡೋದು ಯಾವಾಗ್ಲೂ ಅದೇ ಇರುತ್ತೆ, ಕ್ರಿಯೆ ಕೂಡ ಅದೇ ಇರುತ್ತೆ, ಗಳಿಸೋದು ಕಳ್ಕೊಳ್ಳೋದು ಅದೇ ಇರುತ್ತೆ. Vision drives the whole life. ದುಡ್ಡೇ ಎಲ್ಲವೂ ಆದ್ರೆ ಯಾರೋ ಒಬ್ಬ ಸಂತ ಪರಿವ್ರಾಜಕನಾಗಿ ಓಡಾಡ್ತಿರ್ತಾನೆ, ಅವನ ಮುಂದೆ ಇದ್ರೆ ಕೇರೆ ಮಾಡಲ್ಲ. ಯಾಕೆಂದ್ರೆ ಅವನ Vision ಆಫ್ ಲೈಫ್, ಆ ಸನ್ಯಾಸಿಯ vision of life is different, ಒಬ್ಬ ಪೊಲಿಟಿಷಿಯನ್ Vision is different. ಆ Vision ನಿಂದ ಯಾರಿಗೆ ಯಾವ Vision ಇರುತ್ತೋ, ಫಿಲಾಸಫಿ ಆಫ್ ಲೈಫ್ ಇರುತ್ತೋ, ಅದಕ್ಕೆ ತಕ್ಕಂತೆ ವ್ಯಾಲ್ಯೂಸ್ ಇರುತ್ತೆ, ಬಿಲೀಫ್ಸ್ ಇರುತ್ತೆ. Values and beliefs, cultural beliefs, values, ಇದೆಲ್ಲ ಎಥಿಕ್ಸ್, ಇದೆಲ್ಲವೂ. ಆ ವ್ಯಾಲ್ಯೂಸ್ ಅಂಡ್ ಬಿಲೀಫ್ಸ್ ನ ಮೂಲಕ ಡಿಸೈರ್ಸ್ ಬರುತ್ತೆ, ಡಿಸೈರ್ಸ್ ನಿಂದ ಥಾಟ್ಸ್, ಥಾಟ್ಸ್ ಇಂದ ಆಕ್ಷನ್ಸ್, ಆಕ್ಷನ್ಸ್ ಇಂದ ರಿಸಲ್ಟ್ಸ್. ಈ ಒಂದು ಫ್ಲೋ ಚಾರ್ಟ್ ಅನ್ನೋ ರೀತಿಯಲ್ಲಿ ಇಟ್ಕೊಂಡು ನಮ್ಮ ಜೀವನವನ್ನ ಸರಿ ಮಾಡ್ಬೇಕಾದ್ರೆ ಇದೆಲ್ಲ ಮಾಡೋಣ. ರಿಸಲ್ಟ್ಸ್ ನ ಹೇಳಿದಾಗ ಹ್ಯಾಬಿಟ್ ಫಾರ್ಮೇಶನ್ ಮಾಡುವಂಥದ್ದು, ಕೌನ್ಸಿಲಿಂಗ್ ಅಥವಾ ಸೈಕಾಲಜಿಯ ಮೂಲಕ ಥಾಟ್ಸ್ ಮತ್ತು ಡಿಸೈರ್ಸ್ ನ ವರ್ಕ್ ಮಾಡುವಂಥದ್ದು, ಪರ್ಸನಾಲಿಟಿ ಡೆವಲಪ್ಮೆಂಟ್ ಮೂಲಕ ವ್ಯಾಲ್ಯೂಸ್ ಮಾಡೋದು, ಇವೆಲ್ಲ ಮಾಡೋಣ, ತಪ್ಪಲ್ಲ. ಆದ್ರೆ ಅಲ್ಲಿ ನಿಂತ್ರೆ ಪರಿಪೂರ್ಣತೆ ಸಿಗಲ್ಲ. Vision ಅನ್ನ ಸರಿ ಮಾಡ, Vision ನೀವು ಸರಿ ಮಾಡ್ಬಿಡಿ, ವ್ಯಕ್ತಿ ಹೆಂಗಿದ್ದೋ ಹೆಂಗೋ ಬದಲಾಗ್ಬಿಡ್ತಾನೆ. ನಾವೇ ನೋಡಿದೀವಿ ಎಂಥ ದೊಡ್ಡ ದೊಡ್ಡದವ್ರು ಹೇಗೆ ಯಾವ್ದನ್ನ ವ್ಯಾಲ್ಯೂ ಮಾಡ್ತಾ ಇದ್ರು, Vision ಬದಲಾದ ತಕ್ಷಣ. ನೀವು ಹಲವಾರು ಸರಿ ಜೈನ್ ಸನ್ಯಾಸಿಗಳನ್ನ ನೋಡಿರ್ತೀರಾ. ಜೈನ್ ಸನ್ಯಾಸಿಗಳು ಈಗ ರೀಸೆಂಟ್ ಆಗಿ ನಾನು ಒಂದ್ 3 ತಿಂಗಳ ಹಿಂದೆ ನೋಡಿದೆ ಒಬ್ರನ್ನ, ಎಷ್ಟು ಶ್ರೀಮಂತರಾಗಿದ್ರಂತೆ, Vision ಆಫ್ ಲೈಫ್ ಬದಲಾಯ್ತು. ಸನ್ಯಾಸ ಅಂತ ತಗೊಂಡ ತಕ್ಷಣ ಎಲ್ಲವನ್ನ ಬಿಟ್ಟು ದಿಗಂಬರ ಸನ್ಯಾಸಿಯಾಗಿ ಹೋದ್ರಲ್ಲ. ಅವ್ರಿಗೆ ಆಕ್ಷನ್ಸ್ ಬದಲಾಯಿಸಬೇಕು, ಅವ್ರಿಗೆ ಡಿಸೈರ್ಸ್ ನ ಬದಲಾಯಿಸಬೇಕು, ಅವ್ರಿಗೆ ಥಾಟ್ಸ್ ನ ಬದಲಾಯಿಸಬೇಕು, ಏನೂ ಇರಲಿಲ್ಲ. Vision ಆಫ್ ಲೈಫ್ ನ ಬದಲಾಯಿಸಿದ್ರು, everything got changed. That's why more important is to change your vision or correct your vision. ಇದನ್ನ ಸರಿ ಮಾಡಿದ್ರೆ ಉಳಿದಿದ್ದೆಲ್ಲವೂ ಸರಿಯಾಗುತ್ತೆ. ಧನ್ಯವಾದ ಸರ್. ಇನ್ನು ಒಂದ್ ಅಥವಾ ಎರಡು ಪ್ರಶ್ನೆ ತಗೋಬಹುದು. ಯಾವ್ದಾದ್ರು ಪ್ರಶ್ನೆ? ಯಾರು ಹ್ಯಾಂಡ್ಸ್ ರೈಸ್ ಮಾಡಿದಾರೆ?
ವಿಜಯಲಕ್ಷ್ಮಿ ಅವ್ರು ಹ್ಯಾಂಡ್ ರೈಸ್ ಮಾಡಿದ್ದಾರೆ. I have asked to unmute.
S, Vijayalakshmi madam ಕೇಳಿ. ಯೂಟ್ಯೂಬ್ ನಲ್ಲಿ ಕೂಡ ಯಾವ್ದಾದ್ರು ಇದ್ರೆ ಕೇಳಬಹುದು.
ಯೂಟ್ಯೂಬ್ ಅಲ್ಲಿ ಒಂದು ಪ್ರಶ್ನೆ ಇದೆ ಸರ್, ಅವ್ರು ಕೇಳೋದ್ರೊಳಗೆ ನಾನು ಇದೊಂದು ಕೇಳ್ತೀನಿ.
ಹಾ,
ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮವಶಿಷ್ಯತೆ, ಅದರ ಉಚ್ಚಾರಣೆಯನ್ನ ಒಂದ್ಸಲ ಸ್ಪಷ್ಟವಾಗಿ ಕೇಳ್ತಾ ಇದ್ದಾರೆ.
ಸೊ ಪೂರ್ಣಂ ಅದಹ ಪೂರ್ಣಮದಃ ಪೂರ್ಣಂ ಇದಂ ಪೂರ್ಣಂ ಇದಂ ಪೂರ್ಣಾತ್ ಪೂರ್ಣಂ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಂ ಆದಾಯ ಪೂರ್ಣಮಾದಾಯ ಪೂರ್ಣಮೇವ ಅವಶಿಷ್ಯತೆ ಪೂರ್ಣಮೇವಾವಶಿಷ್ಯತೆ. ಸೊ ಇದರ ಒಂದು ಅರ್ಥ ತುಂಬಾ ದೊಡ್ಡದಿದೆ. ಇವತ್ತು ಅರ್ಥ ಅಂತ ಹೇಳೋದಿಲ್ಲ, ಯಾಕಂದ್ರೆ it takes a lot of time. ಮುಂದೆ ಸ್ವಲ್ಪ ದಿನಗಳಾದ್ಮೇಲೆ ಯಾರಿಗಾರು ಆಸಕ್ತಿ ಇದ್ರೆ ಖಂಡಿತ ಕೇಳಿ ಹೇಳೋಣಂತೆ. ಇನ್ನೊಂದ್ಸರಿ ಹೇಳಿದ್ರೆ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಎಸ್, ಇನ್ನೊಂದು ಪ್ರಶ್ನೆ.
ಹಲೋ, ನಮಸ್ಕಾರ ಗುರುಗಳೇ.
ನಮಸ್ಕಾರ.
ತುಂಬಾ ಚೆನ್ನಾಗಿ ನೀವು ಒಂದು ಜೀವನದ ಅರ್ಥದ ಬಗ್ಗೆ ನೀವು ತುಂಬಾ ಚೆನ್ನಾಗಿ ಹೇಳಿದ್ರಿ, ಮೌಲ್ಯಗಳ ಬಗ್ಗೆ, ನಮ್ಮ ಜೀವನ ಮೌಲ್ಯಗಳ ಬಗ್ಗೆ. ಆದ್ರೆ ಇದು ಈ ಮೌಲ್ಯಗಳೆಲ್ಲ ನಮ್ಮ ಚಿಕ್ಕ ಹುಡುಗರಿಗೆ ಇದು ಅಪ್ಲೈ ಆಗುತ್ತೋ ಇಲ್ಲ ನಂಗೆ ಗೊತ್ತಿಲ್ಲ. ಯಾಕಂದ್ರೆ ಅವ್ರ ಜೀವನದಲ್ಲಿ ಓದ್ಬೇಕು, ಬೆಳಿಬೇಕು, ಸಂಸಾರ ಮಾಡ್ಬೇಕು, ಸಂಪಾದನೆ ಮಾಡ್ಬೇಕು ಅನ್ನೋ ಧ್ಯೇಯಗಳು ಅವರ ಪೇರೆಂಟ್ಸ್ ಅಲ್ಲಿ ಇರುತ್ತೆ. ನಮ್ಮ ಹುಡುಗರಲ್ಲಿ ಬಂದಿರಲ್ಲ, ಪೇರೆಂಟ್ಸ್ ಅದನ್ನ ತರ್ತಾರೆ ಮಕ್ಕಳ ಮನ್ಸಲ್ಲಿ. ಓಕೆ, ಆದ್ರೆ ಇದೆಲ್ಲ ಒಂದ್ ಲೆವೆಲ್ ಆದ್ಮೇಲೆ ಒಂದ್ 50-60 ವರ್ಷ ಇರಬಹುದು ಅಥವಾ 40 ವರ್ಷದ ಮೇಲೆ ಇರಬಹುದು. ಜೀವನದ ಎಲ್ಲಾ ನೋವು ಸುಖ ದುಃಖಗಳು ಅನುಭವಿಸಿದ ಮೇಲೆ ಮನುಷ್ಯನಿಗೆ ಆಧ್ಯಾತ್ಮಿಕದ ಕಡೆಗೆ ಒಲವು ಹರಿಬಹುದು. ಸುಮಾರು ಜನಕ್ಕೆ ಕೆಲವರು ಮುಂಚೆನೆ ಹರಿಬಹುದು, ಡಿಪೆಂಡ್ಸ್ ಅಪಾನ್ the ಇದು ಎನ್ವೈರ್ಮೆಂಟ್ ಸಿಚುಯೇಷನ್. ಸೊ ಆ ತರ ಆದಾಗ ನಾವು ದೇವ್ರನ್ನ ನೋಡ್ಬೇಕು, ನಮ್ಗೆ ಸಂಸಾರದ ಸಾಕಪ್ಪ ಇದೆಲ್ಲ ನಾವು ನೋಡಿರೋದು ಎಲ್ಲಾನು ಖುಷಿಗಳು ಅಥವಾ ಏನೇ ಒಂದು ಆಸೆಗಳೆಲ್ಲ ಸಾಕು, ನಾನ್ ದೇವ್ರ ಕಡೆ ಹೋಗ್ಬೇಕು, ಇನ್ನ ನನ್ಗೆ ಜೀವನದಲ್ಲಿ ಏನು ಬೇಡ ಅನ್ಸ್ತಾ ಇದೆ ಅಂದಾಗ ನಾವು ಅದ್ರ ಕಡೆ ಹೋದಾಗ ನಾವು ಭಕ್ತಿ ಮಾರ್ಗನ ಮೊದಲು ಮೆಟ್ಲು ಅಂತ ತಗೊಳ್ತೀವಿ. ಯಾಕಂದ್ರೆ ದೇವ್ರನ್ನ ನೋಡಕ್ಕೆ ಸುಮಾರು ಮೆಟ್ಲು ಹತ್ಬೇಕು, ಆ ಮೆಟ್ಲಲ್ಲಿ ಮೊದಲನೇ ಮೆಟ್ಲೇ ಭಕ್ತಿ ಮಾರ್ಗ. ಆ ಭಕ್ತಿ ಮಾರ್ಗ ಯಾವ್ದೊಂದು ಬರುತ್ತೆ ಅಂದ್ರೆ ಸತ್ಸಂಗ ಇರಬಹುದು, ಅಥವಾ ನಾವು ಕೇಳೋ ಶ್ಲೋಕ, ನೀವು ಹೇಳೋ Bhajagovindam ಹೇಳೋದ್ರಲ್ಲ ಅದಿರ್ಬಹುದು, ಭಗವದ್ಗೀತೆ ಇರ್ಬೋದು, ಭಾಗವತ ಇರ್ಬಹುದು, ಯಾವುದೇ ಒಂದು ಶ್ಲೋಕಗಳು ಇರ್ಬೋದು, ಎಲ್ಲ ಇರ್ಬೋದು. ಅದ್ರ ಮೂಲಕ ನಾವು ಸ್ಲೋ ಆಗಿ ಭಕ್ತಿ ಮಾರ್ಗದಲ್ಲಿ ದೇವರನ್ನ ಸೇರಕ್ಕೆ ಹೊರಡ್ ಅಲ್ವಾ?
ಕರೆಕ್ಟ್. ಪ್ರಶ್ನೆ ಹೇಳಿಮ್ಮ.
ಸೊ ಹಾಗಾಗಿ ನಾವು ದೇವ್ರ ನೋಡೋ ಬಗೆ ಹೇಗೆ?
ಹಾ,
ಹಾಗಾದ್ರೆ ನಿಮ್ಮ ಈ ಒಂದು ಇದು ಹೇಳಿದ್ರಲ್ಲ ನೀವು ಮುಕ್ತಿ ಮೋಕ್ಷದೆಡೆಗೆ ಅಂತ ಭಜಗೋವಿಂದಮಲ್ಲಿ, ಹಾಗಾದ್ರೆ ನಾವು ದೇವ್ರನ್ನ ಕಾಣಕ್ ಸಾಧ್ಯ ಆಗತ್ತಾ? ನಿಮ್ಮ ಒಂದು ಏನ್ ಒಂದು ತಯಾರಿ ಮಾಡ್ತಿದ್ರ ನಮ್ಮನ್ನೆಲ್ಲ ಇವತ್ತಿಂದ, ಆ ಒಂದು ತಯಾರಿ ಮುಗಿಯೋತ್ತಿಗೆ ನಾವು ಪರಮಾತ್ಮನ ಕಾಣಬಹುದಾ ಅನ್ನೋ ಒಂದು ಸಣ್ಣ ಆಸೆ ಅಥವಾ ಒಂದು ಕ್ವಶನ್.
ನಿಮ್ಮ ಹೆಸರುಮ? ಹೆಸರುಮ? ನಿಮ್ಮ ಹೆಸರುಮ?
ಅವ್ರ ಹೆಸರು ರಾಧಾ ಅಂತ ಹೇಳಿ.
okay, Radha.
Radha, BV Radha.
Okay, ತುಂಬಾ ಒಳ್ಳೆ ಪ್ರಶ್ನೆ. ಇಲ್ಲಿ ಎರಡು ಮೂರು ಕೊನೆಯ ಪ್ರಶ್ನೆಗೂ ಬರ್ತೀನಿ. ಚಿಕ್ಕ ವಯಸ್ಸಿನ ಮಕ್ಕಳು ಈ ತರದನ್ನ ತಗೋಬೇಕಾ ಅಥವಾ ಅವ್ರಿಗೆ ಬೇರೆ ಒಂದು ಗೋಲ್ಸ್ ಗಳನ್ನ, ಗುರಿಗಳನ್ನ ಪೇರೆಂಟ್ಸ್ ಹೇಳಿರ್ತಾರೆ, ಅವ್ರಿಗೆ ಬೇರೆ ಪಡಿಬೇಕು ಅಂತಿರುತ್ತೆ. ನಮ್ಗ 40-50 ಆದ್ಮೇಲೆ 60 ಆದ್ಮೇಲೆ ಹೆಚ್ಚು ಜನರಿಗೆ ಅಧ್ಯಾತ್ಮದ ಕಡೆಗೆ ಒಲವು ಬರುತ್ತೆ ಅಂತ ಹೇಳಿದ್ದು ಸಾಮಾನ್ಯವಾಗಿ ಜಗತ್ತಿನಲ್ಲಿ ನೋಡಿದಾಗ ಸತ್ಯ. ಆದ್ರೆ ಅದೇ ಯಾವತ್ತು ಇದಮಿತ್ತಮಲ್ಲ. ನಮಗೆ ಅಧ್ಯಾತ್ಮ ಅಂದ್ರೆ ಏನು ಅಂತ ಗೊತ್ತಾಗದೇ ಇರೋ ಕಾರಣ ನಮ್ಗೆ ಆ ರೀತಿ ಆಗ್ತಾ ಇದೆ. ನಾವು ಧ್ರುವನನ್ನ ನೋಡಿದ್ರೆ, ಪ್ರಹ್ಲಾದನನ್ನ ನೋಡಿದ್ರೆ, ನಚಿಕೇತನನ್ನ ನೋಡಿದ್ರೆ, ಶ್ವೇತಕೇತುವನ್ನ ನೋಡಿದ್ರೆ, ಯಾರನ್ನ ನೋಡಿದ್ರು ಕೂಡ ಅವ್ರಿಗೆ ವಯಸ್ಸಾಗಿರ್ಲಿಲ್ಲ, ಯಾರಿಗೂ ಕೂಡ ವಯಸ್ಸಾಗಿರ್ಲಿಲ್ಲ. ವಿವೇಕಾನಂದರನ್ನ ನೋಡಿದ್ರೆ, ಶಂಕರಾಚಾರ್ಯರನ್ನ ನೋಡಿದ್ರೆ ವಯಸ್ಸಾಗಿರ್ಲಿಲ್ಲ, ಜೀಸಸ್ ಕ್ರೈಸ್ತ ನೋಡಿದ್ರೆ ವಯಸ್ಸಾಗಿರ್ಲಿಲ್ಲ. ಯಾವುದೇ ಒಬ್ಬ ಶ್ರೇಷ್ಠ ವ್ಯಕ್ತಿ ಅತ್ಯಂತ ದೊಡ್ಡ ಚಿಂತನೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಆಗೋದು ವಯಸ್ಸು ಯಾವಾಗ ಯೌವನದಲ್ಲಿರುತ್ತೋ ಆಗ. ಆದ್ರೆ ಇವತ್ತು ನಮಗೆ ಸಮಾಜದಲ್ಲಿ ಯಾವ ಮಟ್ಟಿಗಾಗಿದೆ ಅಂದ್ರೆ, Moksha ಅಂದ ತಕ್ಷಣ ಎಲ್ಲ ಆಸೆಗಳನ್ನ ಬಿಟ್ಟು ಇದನ್ನ ಹಿಡಿಬೇಕು ಅಂತ, ಅಂದ್ರೆ ಎಲ್ಲವನ್ನ ತೊರೆದು ಇದನ್ನ ಮಾಡಬೇಕು ಅಂತ. ಹಾಗಲ್ಲ. ಯಾವತ್ತೂ ಕೂಡ ನಮ್ದಾಗ್ಲೇ ನಾನಾಗ್ಲೇ ಹೇಳಿದಾಗೆ ಒಂದು ಪಿಲ್ಲರ್ ಅಥವಾ ಒಂದು ಪಿರಮಿಡ್ ಅಂತ ಲೆಕ್ಕ ಇಟ್ರೆ, ಧರ್ಮದ ಒಂದು ಆಧಾರಿತ ಜೀವನ, ಅದರ ಒಂದು ಧರ್ಮದ ಆಧಾರಿತವಾಗಿ ಅರ್ಥ ಮತ್ತು ಕಾಮ, ಕೊನೆಗೆ Moksha. ಧರ್ಮಾರ್ಥ ಕಾಮಗಳನ್ನ ನೆಗ್ಲೆಕ್ಟ್ ಮಾಡ್ಬೇಕು, ರಿಜೆಕ್ಟ್ ಮಾಡ್ಬೇಕು ಅಂತಲ್ಲ. ಯುವಕರು ಅಚೀವ್ ಮಾಡ್ಬೇಕಾ? ಮಾಡ್ಲಿ, ಮಾಡ್ಲಿ, ಏನೇನು ಅಚೀವ್ ಮಾಡ್ಬೇಕು ಮಾಡ್ಲಿ. ಆದ್ರೆ ಅಧ್ಯಾತ್ಮದ ಒಂದು ಬ್ಯಾಕ್ ಗ್ರೌಂಡ್ ಇರ್ಲಿ. ಯಾರು ಅದು ಯುವಕರಿರ್ಲಿ, ಅದು ಅಂದ್ರೆ ವಿದ್ಯಾರ್ಥಿಗಳು. ಇನ್ನು ಇವತ್ತಿನ ಯುವಕರು ಏನೋ ಒಂದು ಸಾಧನೆ ಮಾಡ್ಬೇಕು, ಕೆಲಸ ಮಾಡ್ಬೇಕು, ಮದುವೆ ಆಗ್ಬೇಕಾ? ಆಗ್ಲಿ, ಯಾವುದನ್ನು ತಡೆಯಲ್ಲ. ನಮ್ದಲ್ಲಿ ಗೃಹಸ್ಥಾಶ್ರಮ ಒಳ್ಳೆಯ ಆಶ್ರಮ, ಗೃಹಸ್ಥಾಶ್ರಮನ ಯಾವತ್ತೂ ತೆಗಳಿರುವಂಥದ್ದಿಲ್ಲ. ಇನ್ನು ಹೇಳ್ಬೇಕು, ಹೆಚ್ಚು ಭೂಷಣವಾಗಿ ನೋಡಿದೆ. ಹಾಗಾಗಿ ಇಲ್ಲಿ ನಾವು ಯಾವುದನ್ನು ಕೂಡ ಅಧ್ಯಾತ್ಮ ಜೀವನ ಅಂತಂದಾಗ ಜಗತ್ತನ್ನ ಬಿಟ್ಟು ಹೋಗೋದಲ್ಲ. ಯಾಕಂದ್ರೆ ನೀವು ಎಲ್ಲಿ ಹೋದ್ರೂ ಜಗತ್ತಿದ್ದೇ ಇರುತ್ತೆ, ಅದು ಹೊರಗೂ ಕೂಡ ಮನಸ್ಸಿನ ಜಗತ್ತು ಕೂಡ ಇದ್ದೇ ಇರುತ್ತೆ. ಹಾಗಾಗಿ ಅಧ್ಯಾತ್ಮವನ್ನ ಹೆಚ್ಚು ಸರಿಯಾಗಿ ಅರ್ಥೈಸಿಕೊಳ್ಳದೇ ಇರೋದ್ರಿಂದ ಇದು ಚಿಕ್ಕ ಮಕ್ಕಳಿಗೆ ಅಥವಾ ಯುವಕರಿಗೆ ಅಥವಾ ಯಾರು ಸಾಧನೆಯನ್ನ ಮಾಡ್ಬೇಕು ಅಂತಿದ್ರೆ ಅಂಥವ್ರಿಗೆ ಅಲ್ಲ ಅನ್ಸುತ್ತೆ. ಆದ್ರೆ ನಿಜವಾಗ್ಲೂ ಅರ್ಥ ಮಾಡ್ಕೊಂಡ್ರೆ ಯಾರ್ಯಾರು ಏನೇನನ್ನ ಅಚೀವ್ ಮಾಡ್ಬೇಕು ಅಂತಾರೋ ಮಾಡಬಹುದು. ಆದ್ರೆ ಅಂಡರ್ಲೈಯಿಂಗ್ ಕರೆಂಟ್, ಅಂಡರ್ಲೈನ್ ಕರೆಂಟ್ ಆಗಿ, ಆ ಓತಪ್ರೋತವಾಗಿ ಒಳಗಿನ ಸ್ರೋತವಾಗಿ ಹರಿಬೇಕಾಗಿರೋದು ಈ ಅಧ್ಯಾತ್ಮ ಅನ್ನುವಂಥದ್ದು. ಆದ್ರೆ ಈ ಅಧ್ಯಾತ್ಮ ಹರಿತಾ ಇದ್ದು ಅದು ಮೇಲಕ್ಕೆ ಬಂದು ಭೋರ್ಗರೆಯುವಂತಹ ಗಂಗೆ ಆಗಬೇಕು ಅಂದಾಗ ಅದಕ್ಕೊಂದು ಮೆಚುರಿಟಿ ಬೇಕಾಗತ್ತೆ, ಅದಕ್ಕೊಂದು ಪ್ರೌಢತೆ ಬೇಕಾಗತ್ತೆ. ಆ ಪ್ರೌಢತೆ ಒಬ್ಬೊಬ್ಬರಿಗೆ ವಯಸ್ಸಾದ್ರೆ ಬರುತ್ತೆ, ಇನ್ನೊಬ್ಬೊಬ್ರು ವಯಸ್ಸಾದ್ರೂ ಬರಲ್ಲ, ಚಿಕ್ಕವ್ರಿಗೂ ಬರುತ್ತೆ, ದೊಡ್ಡವ್ರಿಗೂ ಬರುತ್ತೆ. ಆ ಪ್ರೌಢತೆ ಬರುವಂಥದ್ದು ಮುಖ್ಯ. ಆ ದೃಷ್ಟಿಯಲ್ಲಿ ಆ ಪ್ರೌಢತೆಯನ್ನ ಬೆಳೆಸುವಂತಹ ವಾತಾವರಣವನ್ನ ಸೃಷ್ಟಿ ಮಾಡಬೇಕು. ಅದು ಸಮಾಜದಲ್ಲಿ, ಮನೆಯಲ್ಲಿ. ಆ ಪ್ರೌಢತೆಯನ್ನ ಕಳಿಸದೆ ಬರೀ ನಾವು ಮಕ್ಕಳಿಗೆ ನೀನ್ ಓದು, ನೀನ್ ಕೆಲಸ ಮಾಡು, ನೀನ್ ಮದುವೆ ಆಗು, ನೀನ್ ಫಾರಿನ್ ಹೋಗು ಇಷ್ಟನ್ನೇ ಹೇಳ್ತಾ ಇದ್ರೆ ನಾವು ಅಷ್ಟೇ ಮಕ್ಕಳಿಂದ ಅಷ್ಟೇ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ. ಅವ್ರಿಗೆ ಇಂಥ ಒಂದು ಎಕ್ಸ್ಪೋಜರ್ ಕೊಡುವಂಥದ್ದನ್ನ ನಾವು ಮಾಡಿದ್ರೆ ಚೂಸ್ ಮಾಡ್ಕೊಳ್ಳೋದು ಬಿಡೋದು ಅವ್ರು ಮಾಡ್ಲಿ, ಎಕ್ಸ್ಪೋಜರ್ ಕೊಡುವಂಥದ್ದು ಕರ್ತವ್ಯ ನಮ್ದಾಗಿರ್ಬೇಕು. ಇನ್ನು ಎರಡನೇದು, ಭಕ್ತಿಯ ಮಾರ್ಗವನ್ನ ಒಂದು ಮುಖ್ಯವಾದಂತಹ ಅಥವಾ ಮೊದಲ ಸೋಪಾನ ಅಂತ. ಡೆಫಿನೆಟ್ಲಿ ಕರೆಕ್ಟ್, ಭಕ್ತಿ ತುಂಬಾ ಮುಖ್ಯವಾದಂತಹದ್ದು. ಭಕ್ತಿಯ ಮಾರ್ಗದಿಂದ ಅಂತ ನೋಡಿದಾಗ ಭಕ್ತಿ ಅನ್ನುವಂಥದ್ದು ಸಪರೇಟ್ ಮಾರ್ಗವಲ್ಲದೆ ಭಕ್ತಿ ಎಲ್ಲ ಮಾರ್ಗಗಳಿಗೂ ಕೂಡ ಮುಖ್ಯವಾಗಿ ಬೇಕಾಗಿರುತ್ತದೆ. ಅದು ಕರ್ಮಕ್ಕೆ ಆಗ್ಲಿ, ಉಪಾಸನೆಗೆ ಆಗ್ಲಿ, ಜ್ಞಾನಕ್ಕೆ ಆಗ್ಲಿ, ಇದೆಲ್ಲದ್ರ ಡೀಟೇಲ್ಸ್ ನ ಮುಂದಿನ ಕ್ಲಾಸ್ಗಳಲ್ಲಿ ನೀವು ನೋಡ್ತೀರಿ. ಆದ್ರೆ ಇನ್ನು ಆ ಭಗವಂತನನ್ನ ನೋಡೋದು ಮುಕ್ತಿ ಅಂತಂದಾಗ ಮುಕ್ತಿ ಅಂದ್ರೆ ಅಷ್ಟೇನಾ ಅನ್ನೋಂಥದ್ದನ್ನು ಕೂಡ ಪ್ರಶ್ನೆ ಬರುತ್ತೆ. ಯಾಕಂದ್ರೆ ನಮ್ಗೆ ಇಲ್ಲಿ ಪ್ರಶ್ನೆ ನಮ್ಮ ಕೋರ್ಸ್ ಇರೋದೇನೆ ಅಂತ ಅಂದ್ರೆ ಮೋಹದಿಂದ ಮುಕ್ತಿಯೆಡೆಗೆ ಅಂತ. ಭಗವಂತನನ್ನ ನೋಡೋದು ಒಂದು ಅಂಶ, ಮುಕ್ತಿ ಅಂದ್ರೆ ಅದಕ್ಕಿಂತ ಹೆಚ್ಚಿನದು ಏನು ಅನ್ನೋದನ್ನ ನಾವು ಕಲ್ತ್ಕೊಳ್ತೀವಿ. ಅಂಡ್ ಭಗವಂತನ ದರ್ಶನಕ್ಕೆ ನೀವು ಏನೇನ್ ಪ್ರಾಕ್ಟೀಸ್ ಮಾಡ್ತಾ ಇದ್ರು ಅದನ್ನು ಕೂಡ ಏನೇನ್ ಮಾಡಿದ್ರೆ ಭಗವದ್ ದರ್ಶನವಾಗಬಹುದು ಅನ್ನೋದನ್ನು ಹೇಳುತ್ತೆ. ಆದ್ರೆ ಆ ಭಗವದ್ ದರ್ಶನವನ್ನು ಮೀರಿದಂತಹ ಜೀವನ್ಮುಕ್ತಾವಸ್ಥೆ ಇವತ್ ನಾವಲ್ಲಿ ಒಂದು ಧನ್ಯಾಷ್ಟಕದಲ್ಲಿ ನೋಡಿದ್ವಲ್ಲ, ಪ್ರತಿಯೊಂದು ಮಾತು ಕೂಡ ವೇದವಾಕ್ಯವಾಗಬೇಕು, ಪ್ರತಿಯೊಂದು ನೋಟವೂ ಕೂಡ ಭಗವದ್ ದರ್ಶನವೇ ಆಗ್ಬೇಕು. ನಾನು ಯಾವುದೋ ಒಂದು ಭಗವಂತನ ರೂಪದ ದರ್ಶನಕ್ಕಾಗಿ ಕಾಣೋದಿಲ್ಲ, ಪ್ರತಿಯೊಂದು ದರ್ಶನವೂ ಭಗವದ್ ದರ್ಶನವೇ, ಪ್ರತಿಯೊಂದು ನೆಲವೂ ಕೂಡ ಕಾಶಿ ಕ್ಷೇತ್ರವೇ, ಪ್ರತಿಯೊಂದು ನುಡಿಯೂ ಕೂಡ ವೇದವಾಕ್ಯವೇ, ಪ್ರತಿಯೊಂದು ಕ್ರಿಯೆಯೂ ಕೂಡ ಪುಣ್ಯಕರ್ಮವೇ. ಇಂಥ ಒಂದು ಮುಕ್ತಿಯ ಕಡೆಗೆ ಕರ್ಕೊಂಡು ಹೋಗ್ಬೇಕು ಅಂತ ಈ ಒಂದು ಕೋರ್ಸ್ ಇರೋದು. ಆ ಕೋರ್ಸಿನ ಕಡೆ, ಆ ಒಂದು ಮುಕ್ತಿಯ ಕಡೆಗೆ ಈ ಕೋರ್ಸ್ ಗ್ಯಾರಂಟಿ ನಿಮಗೆ ಹೆಲ್ಪ್ ಮಾಡುತ್ತೆ, ಡೈರೆಕ್ಷನ್ ತೋರಿಸುತ್ತೆ, Vision, ಮಿಷನ್, ಆಕ್ಷನ್ ಪ್ಲಾನ್ ಮೂರನ್ನೂ ಮಾಡಿಸುತ್ತೆ. ಆ ಕಡೆ ನಡೆದ್ರೆ 15 ದಿನದಲ್ಲಿ ನೋಡೋಣ, ಪ್ರಯತ್ನ ಯಾರಿಗಾರು ಆದ್ರೂ ಆಗಬಹುದು. I don't say no or I don't say yes. It depends on, ನಾವಾಗ್ಲೇ ಹೇಳಿದಾಗೆ depends on two things. One, refinement of mind, ಮನಸ್ಸಿನ ಒಂದು ಹದ ಎಷ್ಟಿದೆ ಅಂತ. ಎರಡನೇದು ಮುಮುಕ್ಷುತ್ವ ಎಷ್ಟಿದೆ ಅಂತ. ಈ ಎರಡಿದ್ರೆ ಸಾಧ್ಯ, ಗ್ಯಾರಂಟಿ ಇದೆ. ಸೊ ಆ ದೃಷ್ಟಿಯಿಂದ ಒಳ್ಳೆ ಪ್ರಶ್ನೆಯಿಂದ ನಾವು ಕನ್ಕ್ಲೂಡ್ ಮಾಡ್ತಾ ಇದೀವಿ ಇವತ್ತು. ಈ ಎಲ್ಲ ವಿಚಾರಗಳನ್ನ ಹಿಡಿದು ಮನುಷ್ಯ ಜೀವನ ಎಂಥ ಒಂದು ಪ್ರಾಮುಖ್ಯತೆ ಅಂತ ತಿಳ್ಕೊಂಡು ಅದನ್ನ ಫ್ರೀ will ನ ಉಪಯೋಗಿಸ್ಕೊಂಡು Vision ಆಫ್ ಲೈಫ್ ನ ಡಿಸೈಡ್ ಮಾಡಿ ಅದಕ್ಕೆ ತಕ್ಕಂತೆ ಜೀವನ ಕ್ರಮವನ್ನ ಬದಲಾಯಿಸಿಕೊಂಡು ಶ್ರೇಯೋ ಮಾರ್ಗದಲ್ಲಿ ನಡೀತಾ ಮುಮುಕ್ಷಿತ್ವವನ್ನು ಹೆಚ್ಚು ಬೆಳೆಸ್ಕೊಂಡು ಮೋಹದಿಂದ ಮುಕ್ತಿಯೆಡೆಗೆ ಸಾಗೋಣ ಅಂತ ಹೇಳ್ತಾ ಇಂದಿನ ಕಾರ್ಯಕ್ರಮವನ್ನು ಮುಗಿಸ್ತೀವಿ. ಧನ್ಯವಾದ.